ಆತ್ಮೀಯ ಎಲ್ಲ ಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಬಹುಶಃ ಇವತ್ತಿನ ವಿಷಯ ತಮಗೆಲ್ಲ ಗೊತ್ತಾಗಿರ್ಬೇಕು. ನಾವು ನಾವು ನೀವು ಕೂಡಿ ಇವತ್ತು ಭಗವದ್ಗೀತೆಯನ್ನ, ಭಗವದ್ಗೀತೆ ಅಂದ್ರೇನು ಮತ್ತು ಭಗವದ್ಗೀತೆಯನ್ನ ಯಾಕೆ ಓದ್ಬೇಕು ಮತ್ತು ಭಗವದ್ಗೀತೆಯಲ್ಲಿರುವಂತಹ ಕರ್ಮ ಅಧ್ಯಾಯ ಮೂರನೇ ಅಧ್ಯಾಯ ಕರ್ಮಯೋಗ ಅಂತ ಬರುತ್ತೆ. ಆ ರಹಸ್ಯಗಳನ್ನ ಇವತ್ತೆಲ್ಲ ನಾವು ನಾವು ನೀವು ಕೂಡಿ ಎಲ್ಲ ತಿಳ್ಕೊಳೋಣ. ಮೊದಲನೇದಾಗಿ ಭಗವದ್ಗೀತೆ ಅಂದ್ರೆ ಏನು? ಭಗವದ್ಗೀತೆಯನ್ನ ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣ ಕೃಷ್ಣ ಪರಮಾತ್ಮ ಮಹಾಭಾರತದ ಯುದ್ಧದ ರಣರಂಗದಲ್ಲಿ ಕೃಷ್ಣನ ಕಾಲಿಗೆ ಬಿದ್ದು ಗೋಗರ್ದು ಅಳುವ ಸಂದರ್ಭದಲ್ಲಿ ಯಾರು ಅಳ್ತಾರಪ್ಪ ಅಂದ್ರೆ ಅರ್ಜುನ ಅಳ್ತಾನೆ. ಕೃಷ್ಣನ ಕಾಲಿಗೆ ಬಿದ್ದು ಗೋಗರ್ದು ಅಳ್ತಾ ಇರ್ತಾನೆ ಅರ್ಜುನ. ಕೃಷ್ಣ ಪರಮಾತ್ಮ ನನಗೆ ಈ ಯುದ್ಧದಿಂದ ನನಗೆ ಏನೂ ಲಾಭ ಇಲ್ಲ, ಹಾಗಾಗಿ ನಾನು ನನ್ನ ಮುಂದಿರುವಂತ ನನ್ನ ದೊಡ್ಡಪ್ಪ ಚಿಕ್ಕಪ್ಪರವರನ್ನ ಕೊಲೆ ಮಾಡಿ ಬದುಕುವುದಕ್ಕಿಂತ ಮುಂಚೆ ನಾನು ಭಿಕ್ಷೆ ಬೇಡ ಏನಾದ್ರೂ ಬದುಕ್ತೀನಿ ಅಂತ ಹೇಳಿ ಅರ್ಜುನ ಕೃಷ್ಣನ ಕಾಲಿಗೆ ಬಿದ್ದು ಗೋಗರ್ದು ಅಳ್ತಾ ಇರ್ತಾನೆ. ಸೊ ಇಂತಹ ಅಳುವ ಸಂದರ್ಭದಲ್ಲಿ ಮಹಾಭಾರತ ಇನ್ನೇನು ಯುದ್ಧ ಪ್ರಾರಂಭ ಆಗ್ಬೇಕು, ಪ್ರಾರಂಭ ಆಗುವುದಕ್ಕಿಂತ ಮುಂಚೆನೆ ಈ ರೀತಿಯಾಗಿ ಕೃಷ್ಣನ ಬಳಿ ಈ ರೀತಿ ಅರ್ಜುನ ಬೇಡ್ಕೋತಾನೆ, ನನಗೆ ಇನ್ನೂ ಆಗಲ್ಲ, ಯುದ್ಧದಿಂದ ನಾನು ಪಲಾಯನ ಮಾಡ್ತೀನಿ, ನನಗೆ ಯುದ್ಧದಲ್ಲಿ ಹೋರಾಟಕ್ಕೆ ಶಕ್ತಿ ಇಲ್ಲ ನನ್ನ ಬಳಿ. ಸೊ ಅಂತ ಸಂದರ್ಭದಲ್ಲಿ ಅರ್ಜುನನಿಗೆ ಜಗತ್ತಿಗೆ ಸಂದೇಶವನ್ನು ಕೊಟ್ಟಂತ ಕೃಷ್ಣ ಪರಮಾತ್ಮ ಅರ್ಜುನ ಮೂಲಕ ನಮಗೂ ಮತ್ತು ನಿಮಗೂ ಈ ಭಗವದ್ಗೀತೆಯನ್ನು ಹೇಳ್ತಾನೆ. ಒಬ್ಬ ಮೋಟಿವೇಶನಲ್ ಸ್ಪೀಕರ್ ಆಗಿ ಈ ರೀತಿಯಾಗಿ ಅರ್ಜುನನಿಗೆ ಸಂದೇಶವನ್ನ ನಿವಾರಣೆ ಮಾಡ್ತಾನೆ ಕೃಷ್ಣ ಪರಮಾತ್ಮ. ಸೊ ಅದುವೇ ಭಗವದ್ಗೀತೆ. ಇದು ಯಾರೋ ಹೇಳಿದ ಭಗವದ್ಗೀತೆ ಅಲ್ಲ, ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ಮಹಾಭಾರತದ ಯುದ್ಧದ ರಣರಂಗ ಭೂಮಿಯಲ್ಲಿ ಅರ್ಜುನನ ಅರ್ಜುನ ಮುಖಾಂತರ ಜಗತ್ತಿಗೆ ಸಂದೇಶವನ್ನು ಸಾರ್ತಾನ. ಅದೇ ಭಗವಂತನ ವಾಣಿ ಭಗವದ್ಗೀತೆ. ಗೊತ್ತಾಯ್ತಾ ನಿಮಗೆಲ್ಲ? ಭಗವದ್ಗೀತೆ ಅಂದ್ರೆ ಏನು? ಕೃಷ್ಣ ಪರಮಾತ್ಮ ಅರ್ಜುನಿಗೆ ಉಪದೇಶ ಮಾಡ್ತಾನೆ, ತನ್ನ ಬಾಯಿಂದ ತನ್ನ ವಾಣಿಯಿಂದ ಈ ರೀತಿಯಾಗಿ ಭಗವದ್ಗೀತೆಯನ್ನು ಉಪದೇಶ ಮಾಡ್ತಾನೆ, ಉಪದೇಶವನ್ನ ಮಾಡ್ತಾನೆ ಅರ್ಜುನನಿಗೆ. ಇದು ಭಗವದ್ಗೀತೆ ಅಂದ್ರೆ ಏನು ಗೊತ್ತಾಯ್ತು. ಮುಂದೆ ಭಗವದ್ಗೀತೆಯಲ್ಲಿ ಏಳುನೂರು ಶ್ಲೋಕ ಬರುತ್ತೆ. ಒಟ್ಟು ಭಗವದ್ಗೀತೆಯಲ್ಲಿ ಏಳುನೂರು ಶ್ಲೋಕ ಬರುತ್ತೆ. ಅದರಲ್ಲಿ ಬಹು ಮುಖ್ಯವಾಗಿ ಅದನ್ನ ಓದ್ಬೇಕು ಇದನ್ನ ಓದ್ಬೇಕಂತಲ್ಲ, ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಅಧ್ಯಾಯ ಕೂಡ ಬಹಳಷ್ಟು ಅತ್ಯಂತ ಅಮೂಲ್ಯವಾದಂತ ರತ್ನಗಳು. ಹಾಗಾಗಿ ನಾವು ನಿಮಗೆ ಇವತ್ತು ಭಗವದ್ಗೀತೆಯಲ್ಲಿ ಕರ್ಮಯೋಗದ ಬಗ್ಗೆ ನಾನು ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೇನೆ. ಕರ್ಮಯೋಗ ಅದರಲ್ಲಿ ಒಂದು ಶ್ಲೋಕ ಬಹಳಷ್ಟು ಅತ್ಯಂತ ಮಹತ್ವದಾಗಿದೆ. ಕರ್ಮಯೋಗ ಮೂರನೇ ಅಧ್ಯಾಯ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತು ಬ್ರಹ್ಮ ಸಂಗಸ್ತವಿ ಕರ್ಮಣೆ ಅಂತ ಹೇಳ್ತಾನೆ.
ಕೃಷ್ಣನ ಕಾಲಿಗೆ ಬಿದ್ದು ಈ ರೀತಿಯಾಗಿ ಗೋಗೊಡೆದು ಅಳುವ ಸಂದರ್ಭದಲ್ಲಿ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತು ಕುರುಮ ಸಂಗಸ್ತವೇ ಕರ್ಮಣಿ ಅಂತ ಹೇಳ್ತಾನೆ. ನಾ ಸಾಲಿನ ನನ್ನ ಕಲ್ತಿಲ್ಲ, ನಾನು ಸಾಲಿಗೆ ಹೋಗ್ತಾ ಇಲ್ಲ ಪ್ರತಿದಿನ, ಆದ್ರೂ ಕೂಡ ನನಗೆ ನನಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ನನಗೆ ಯಾವುದು ಕನ್ನಡ ಅಕ್ಷರಗಳು ಗೊತ್ತಿಲ್ಲ, ನನಗೆ ಯಾವುದು ಪಾಠ ಗೊತ್ತಿಲ್ಲ. ಹೆಂಗ್ ಗೊತ್ತಾಗುತ್ತೆ ಅದು? ನಾವು ಪ್ರತಿದಿನ ಶಾಲೆಗೆ ಹೋಗ್ಬೇಕು, ಶಿಕ್ಷಕರು ಹೇಳಿಕೊಡುವಂತ ಪಾಠಗಳನ್ನ ನಾವು ಅಧ್ಯಯನ ಮಾಡ್ಬೇಕು. ಅಂದಾಗ ಮಾತ್ರ ನಮ್ಗೆ ಮುಂದಿನ ಶಿಕ್ಷಣದ ಬಗ್ಗೆ, ಮುಂದಿನ ಅಕ್ಷರದ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ. ನಮ್ಗೇನು ಗೊತ್ತಿಲ್ಲ, ನಾನು ಎಷ್ಟು ಮಾಡ್ಲಿ, ಎಷ್ಟು ಅಂಕ ಗಳಿಸ್ತೀನಿ, ನಾನು ಅಷ್ಟು ಮಾಡ್ತೀನಿ, ಅಷ್ಟು ಪಾಸ್ ಆಗ್ತೀನಿ ಅಂತೇಳಿ ಸುಮ್ಮನೆ ಸಂದೇಹ ಇಟ್ಕೋಬಾರ್ದು. ನಾವು ಮೊದಲು ನಮ್ಮ ಕರ್ಮ, ನಮ್ಮ ಕೆಲಸ ನಾವು ಮಾಡ್ಬೇಕು. ಅಂದಾಗ ಮುಂದಿನ ದಿನ ನಾನ್ ಸೋಲ್ತೀನೋ ಗೆಲ್ತೀನೋ ಯುದ್ಧದ ರಣರಂಗದಲ್ಲಿ ಅಂತ ಚಿಂತೆ ಬೇಡ. ಯಾವ ರೀತಿ ಕೃಷ್ಣನ ಕಾಲಿಗೆ ಅರ್ಜುನ ಅಳ್ತಾನಪ್ಪ ಅಂದ್ರೆ ಬಿದ್ದು ಅಂದ್ರೆ, ನನಗೆ ಕೃಷ್ಣ ಈ ಯುದ್ಧದ ರಣರಂಗದಲ್ಲಿ ನನಗೆ ಯುದ್ಧನೇ ಬೇಡ, ನಾನು ಈ ಯುದ್ಧದಿಂದ ಪಲಾಯನ ಮಾಡ್ತೀನಿ, ದಯವಿಟ್ಟು ನನಗೆ ಯುದ್ಧ ಮಾಡಕ್ಕೆ ಆಗಲ್ಲ, ನಾನು ನನಗೆ ಹೇಳಿ ಅಂತ ತಿಳ್ಕೊ, ಆದ್ರೆ ನಾನು ಯುದ್ಧದ ರಣರಂಗದಲ್ಲಿ ನಾನು ಯಾವುದೇ ಕಾರಣಕ್ಕೂ ನಾನು ಮುಂದೆ ಬರಲ್ಲ, ನನ್ನ ಹೋರಾಟ ಮಾಡೋ ಶಕ್ತಿ ಇಲ್ಲ ಅಂತ ಹೇಳಿ ಕೃಷ್ಣನ ಕಾಲಿಗೆ ಬಿದ್ದು ಅಳುತ್ತಾ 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 ಕೂತಂತ ಅರ್ಜುನನಿಗೆ ಈ ರೀತಿಯಾಗಿ ಗೀತೆಯನ್ನ ಮೋಟಿವೇಶನ್ ಮಾಡ್ತಾನೆ, ಮನವರಿಕೆ ಮಾಡ್ತಾನೆ ಕೃಷ್ಣ. ನೋಡು ಅರ್ಜುನ, ನೀನು ಯುದ್ಧನೇ ಮಾಡಿಲ್ಲ, ಯುದ್ಧ ಮಾಡು ಮೊದಲು ನಿನ್ನ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಂಡು ಆ ನಿನ್ನ ವಿರೋಧಿಗಳಿಗೆ ಬಿಡು ಬಾಣ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ನೀನು ಯುದ್ಧನೇ ಮಾಡಿಲ್ಲ, ನಿನ್ನ ಯುದ್ಧದಲ್ಲಿ ಗೆಲ್ತೀಯೋ ಸಾಯ್ತೀಯೋ ವೀರಮರಣ ಹೊಂದ್ತೀಯೋ ನೆಕ್ಸ್ಟ್ ಸೆಕೆಂಡರಿ, ಆದ್ರೆ ಮೊದಲು ನೀನು ಈ ಯುದ್ಧದ ರಣರಂಗದಲ್ಲಿ ಕುರುಕ್ಷೇತ್ರ ಅನ್ನೋದು ದೊಡ್ಡ ಪವಿತ್ರವಾದ ಮಹಾಭಾರತದ ಯುದ್ಧ. ಇಂತಹ ಮಹಾಭಾರತದ ಯುದ್ಧದಲ್ಲಿ ನೀನು ಮುಖ್ಯವಾಗಿ ನೀನು ಸೋಲ್ತೀಯ, ನೀನು ಮುಖ್ಯವಾಗಿ ಸೋಲ್ತೀಯ ಅಂತ ಅನ್ಕೊಂಡ್ರೆ, ನಿನ್ನ ಮನಸ್ಸಲ್ಲಿ ತಿಳ್ಕೊಂಡ್ರೆ, ಸೊ ನಾನೇನು ಮಾಡಕ್ಕಾಗಲ್ಲ, ಮೊದಲು ನೀನು ಯುದ್ಧದಲ್ಲಿ ರಣರಂಗದಲ್ಲಿ ಹೋರಾಟ ಮಾಡು, ಏಳು ಎದ್ದೇಳು ಬಿಡು ಬಾಣ ಅಂತ ಹೇಳಿ ಅರ್ಜುನನಿಗೆ ಈ ರೀತಿಯಾಗಿ ಕೃಷ್ಣ ಉಪದೇಶ ಮಾಡ್ತಾನೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತು ಕುರುಮ ಸಂಗಸ್ತವೇ ಕರ್ಮಣಿ ಅಂತ ಹೇಳ್ತಾನೆ. ಅರ್ಜುನ ಈ ರೀತಿ ತನ್ನ ಸಂದೇಹಗಳನ್ನ ಕೃಷ್ಣನ ಮೂಲಕ ತಿಳ್ಕೊತಾನೆ. ಈ ರೀತಿ ನನ್ಬಲ್ಲಿ ನನಗೇನೂ ಆಗಲ್ಲ ಯುದ್ಧದಲ್ಲಿ. ಅವಾಗ ಕೃಷ್ಣ ಪರಮಾತ್ಮ ನೇರವಾಗಿ ಅರ್ಜುನಿಗೆ ಈ ರೀತಿ ಒಂದೊಂದು ಒಂದೊಂದು ಪ್ರತಿಯೊಂದು ಮಾತುಗಳನ್ನ ಈ ರೀತಿಯಾಗಿ ಕರ್ಮಯೋಗದ ರಹಸ್ಯದಲ್ಲಿ ಹೇಳ್ತಾ ಹೋಗ್ತಾನೆ. ಅದಕ್ಕೆ ಮುಖ್ಯವಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಮೊದಲು ನೀನು ಮಾಡುವಂತ ಕರ್ಮ ಸರಿಯಾದ ದಿಕ್ಕಿನಲ್ಲಿ ಇರ್ಬೇಕು, ನೀನು ಮಾಡುವಂತ ಕೆಲಸ ಒಳ್ಳೆಯದಲ್ಲಿ ಇರಬೇಕು, ನೀನು ಮಾಡುವಂತ ಕೆಲಸ ಸಾಮಾಜಿಕ ರೀತಿಯಲ್ಲಿ ಇರಬೇಕು, ನೀನು ಮಾಡುವಂತ ಕೆಲಸ ನಾಲ್ಕು ಜನರಿಗೆ ಒಳ್ಳೇದಾಗ್ಬೇಕು.
ಹಾಗಾಗಿ ಕೃಷ್ಣ ಪರಮಾತ್ಮ ಈ ರೀತಿಯಾಗಿ ಜನರಿಗೆ ಅರ್ಜುನ ಮೂಲಕ ಜಗತ್ತಿಗೆ ಸಂದೇಶವನ್ನ ಸಾರ್ತಾನೆ. ಅದುವೇ ಭಗವದ್ಗೀತೆ. ಒಂದು ಯಾವುದೇ ಒಂದು ಕೆಲಸ ಅಲ್ಲಿ ಮೊದಲು ನಾವು ಕೆಲಸ ಮಾಡ್ಬೇಕು. ಕೆಲಸ ಮಾಡುವುದಕ್ಕಿಂತ ಮುಂಚೆ ನಾನು ಅಷ್ಟು ಮಾಡ್ತೀನಿ, ಇಷ್ಟು ಮಾಡ್ತೀನಿ, ಯಾವುದೋ ಒಂದು ನಂಬಿಕೆ ಇರ್ಲಾರ್ದೆ ಕೆಲಸ ಮಾಡ್ಬೋದು. ಪ್ರತಿಯೊಂದು ಜೀವನದಲ್ಲಿ ನಂಬಿಕೆ ಇಟ್ಕೊಂಡು ಕೆಲಸ ಮಾಡಿದ್ರೆ ನಾವು ಜೀವನದಲ್ಲಿ ಯಶಸ್ವಿ ಆಗ್ತೀವಿ ಅಂತ ಹೇಳಿ ಕೃಷ್ಣ ಪರಮಾತ್ಮ ಈ ರೀತಿಯಾಗಿ ಅರ್ಜುನ ಸಂದೇಶ ಕೊಡ್ತಾನೆ. ಅರ್ಜುನ, ನೀನು ಮೊದಲು ಯುದ್ಧ ಮಾಡು, ಯುದ್ಧ ಮಾಡು, ಸೋಲ್ತೀಯೋ ಗೆಲ್ತೀಯೋ ಸಾಯ್ತೀಯೋ ಸೆಕೆಂಡರಿ, ಆದ್ರೆ ಯುದ್ಧ ಮಾಡು. ಯುದ್ಧದಲ್ಲಿ ನೀನು ಇನ್ನೂ ಬಾಣನೇ ಬಿಟ್ಟಿಲ್ಲ, ಸೋಲ್ತೀನಿ ಅಂದ್ರೆ ನೀನು ರಣಹೇಡಿ ಆಗ್ತೀಯ, ಹೇಡಿ ಆಗ್ತೀಯ. ಹಾಗಾಗಿ ನೀನು ಯುದ್ಧದಲ್ಲಿ ಸೋತ್ರೆ ನಿನ್ನ ಹೆಸರು ಅಜರಾಮ್ ಇರುತ್ತೆ. ಅಕಸ್ಮಾತ್ ನೀನು ಯುದ್ಧದಲ್ಲಿ ಪಲಾಯನ ಮಾಡಿದ್ರೆ ಮುಂದಿನ ಪೀಳಿಗೆಗೆ ನಿನ್ನನ್ನ ನೋಡಿ ಜನ ನಗ್ತಾ ನಗ್ತಾರೆ ಅಂತ ಹೇಳಿ ಅರ್ಜುನ ಅರ್ಜುನಿಗೆ ಈ ರೀತಿಯಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ಮೊದಲು ಕರ್ಮ, ನಾವು ಯಾವುದೇ ಒಂದು ಕೆಲಸ ಮಾಡಿ ಮೊದಲು ನಾವು ಕರ್ಮ ಮಾಡಬೇಕು. ಆ ಕರ್ಮದಲ್ಲಿ ಲಾಭ ನಷ್ಟ ಅದನ್ನ ಬಿಟ್ಟು ನಾವು ಮಾಡುವಂತ ಸತ್ಕಾರ್ಯ, ನಾವು ಮಾಡುವಂತ ಕೆಲಸ, ನಾವು ಮಾಡುವಂತ ಒಳ್ಳೆಯ ಕೆಲಸ, ಸಮಾಜಮುಖಿ ಕೆಲಸ, ನಾವು ಮಾಡುವಂತ ಯಾವುದೋ ಒಂದು ಶಿಕ್ಷಣ ಕೊಡ್ತೀವಪ್ಪ ಅಂದ್ರೆ ಅದಕ್ಕೆ ನಾವು ಕೆಲಸ ಮಾಡ್ಬೇಕು. ಪ್ರತಿಯೊಬ್ರು ಕೆಲಸ ಮಾಡ್ಬೇಕು. ಕೆಲಸ ಆ ಮಾಡಿದ ಮೇಲೆ ನಾವು ಮುಂದಿನ ಆ ಅದರ ಲಾಭ ದೇವರಿಗೆ ಬಿಟ್ಟು ವಿಚಾರ, ಪ್ರತಿಫಲ. ಒಂದೇನೋ ನಾನು ಶಾಲೆಯಲ್ಲಿ ಒಂದು ಫಸ್ಟ್ ರ್ಯಾಂಕ್ ಬರ್ಬೇಕಂತೇಳಿ ನಿಮ್ಮ ಮನಸ್ಸಲ್ಲಿ ಆಗಿರ್ತದೆ, ಆದ್ರೆ ನೀವು ಸ್ಟಡಿನೇ ಮಾಡಿರಲ್ಲ, ಓದಿರಲ್ಲ, ಏನು ಶಿಕ್ಷಣ ಪಡೆದುಕೊಂಡಿರಲ್ಲ. ನಾನು ಅಷ್ಟು ರ್ಯಾಂಕ್ ಗಳಿಸ್ತೀನಿ ಅಂತ ಹೇಳಿದ್ರೆ ಅದು ನಿಮ್ಮ ಮೂರ್ಖತನ ಆಗುತ್ತೆ. ಹಾಗಾಗಿ ನೀವು ಮೊದಲು ಶಿಕ್ಷಣ ಪಡ್ಕೋಬೇಕಂದ್ರೆ ನೀವು ಕಷ್ಟ ಪಡಬೇಕು, ಓದಬೇಕು, ಅಭ್ಯಾಸ ಮಾಡ್ಬೇಕು. ಸೊ ಈ ರೀತಿಯಾಗಿ ಅರ್ಜುನನಿಗೆ ಕೃಷ್ಣ ಪ್ರತಿಯೊಂದು ಸಂದೇಹಗಳನ್ನ ನಿವಾರಣೆ ಮಾಡ್ತಾ ಹೋಗ್ತಾನೆ. ಭಗವದ್ಗೀತೆ ಅನ್ನೋದು ಮಹಾ ದೊಡ್ಡ ಗ್ರಂಥ. ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳನ್ನ ಸೇರಿ ಒಂದು ಭಗವದ್ಗೀತೆ ಆಗಿದೆ. ಜಗತ್ತಿನಲ್ಲಿ ಬಹುಶಃ ನೀವೆಲ್ಲ ಗೂಗಲ್ ಸರ್ಚ್ ಮಾಡೋದು which is very most powerful book, motivational book ಅಂತ ಹೊಡೆದ್ರೆ ಅದು ಭಗವದ್ಗೀತೆನೇ ಬರುತ್ತೆ. ಸಾವಿರಾರು ಬುಕ್ಸ್ಗಳಿಗೆ, ಸಾವಿರಾರು ಗ್ರಂಥಗಳಿಗೆ ಒಂದು ಸಮ ಒಂದು ಭಗವದ್ಗೀತೆ. ಭಗವದ್ಗೀತೆನ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಶಾಲೆಯಲ್ಲಿ ಕಲಿತ್ರೆ ಮುಂದಿನ ದಿನಗಳಲ್ಲಿ ಬಹುಶಃ ಅವರನ್ನು ಹಿಡಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅಂತ ಶ್ರೇಷ್ಠವಾದ ಭಗವದ್ಗೀತೆ, ಅಂತ ಶ್ರೇಷ್ಠವಾದ ಈ ಲೇಖನ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಓದಲೇಬೇಕು. ಬಹುಶಃ ಹಿಂದೂಗಳು ಮಾತ್ರ ಓದ್ಬೇಕಾಗಿ ಭಗವದ್ಗೀತೆ ಅಂತ ಇದೆ. ಸಮಾಜದಲ್ಲಿ, ದೇಶದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕ ಕೂಡ ತಮ್ಮ ಜೀವನದ ಅಮೂಲ್ಯ ರತ್ನಕ್ಕಾಗಿ, ಬಹುಶಃ ನಮಗೆ ಒಂದು ಅಮೂಲ್ಯ ರತ್ನ, ಒಂದು ಡೈಮಂಡ್ ಇದ್ದ ಹಾಗೆ ಭಗವದ್ಗೀತೆ ಅನ್ನೋದು ಒಂದು ಡೈಮಂಡ್ ಇದ್ದ ಹಾಗೆ ಪ್ರತಿಯೊಬ್ಬರು ಭಗವದ್ಗೀತೆಯನ್ನ ಓದಬೇಕು. ಅಂದಾಗ ಜೀವನದಲ್ಲಿ ಯಶಸ್ವಿ ಆಗಲಿಕ್ಕೆ ಇದೊಂದು ಮಾರ್ಗಸೂಚಿ ಆಗ್ಬಹುದು ಅಂತ ಹೇಳಿ ಇವತ್ತು ನಾವೆಲ್ಲ ಕರ್ಮಯೋಗದ ರಹಸ್ಯವನ್ನು ತಿಳ್ಕೊಂಡು ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಶ್ಲೋಕವನ್ನ ತಿಳ್ಕೋಣ. ಪ್ರತಿಯೊಬ್ಬರು ಭಗವದ್ಗೀತೆನ ಓದಿ ನಾವೆಲ್ಲ ಕೃಷ್ಣನ ಭಕ್ತರಾಗೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತೇನೆ. ಜಯ ಶ್ರೀಕೃಷ್ಣ.